ಇಲ್ಲ, ಈಗ ಆಗಲೇ ಅದಕ್ಕೆ ಸ್ವಲ್ಪ ಭಾಳಷ್ಟು ಜನ ಆತಂಕದಿಂದ ಮತ್ತು ಭಾಳಷ್ಟು ಏನು ಇದರಿಂದ ಫೋನ್ ಮಾಡ್ತಾಯಿದ್ರು, ಏನಾಗಿದೆ ಅಂತ. ಅದಕ್ಕೆ ನಾನೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸ್ಟೇಟ್ಮೆಂಟನ್ನು ನೀಡಿದ್ದೇನೆ ಆಗಲೇ. ಖರ್ಗೆ ಸಾಹೇಬರಿಗೆ ಏನು ಹಿ ಸ್ಟೇಬಲ್, ಯಾವುದೇ ರೀತಿಯಾದಂಥ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಾಕ್ಟರ್ಸ್ ಅವರಿಗೆ ಪೇಸ್ ಮೇಕರ್ ಹಾಕಬೇಕು ಅಂತ ಹೇಳಿದ್ದಾರೆ, because of age related issues ಮತ್ತು ಬ್ರೆತ್ಲೆಸ್ನೆಸ್ ಇರೋದ್ರಿಂದ. ಸೊ ಜಸ್ಟ್ ಹಾರ್ಟ್ ರೇಟ್ ಸ್ಟೆಬಿಲೈಸೇಷನ್ಗೋಸ್ಕರ ಅದು ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಈಗಾಗಲೇ ಪ್ರೊಸೀಜರ್ ಮುಗಿದಿದೆ, ಸರ್ಜರಿ ಹೀಗೆ ಒಂದು ಹತ್ತು ಹದಿನೈದು ನಿಮಿಷದ ಮಧ್ಯೆ ಮುಗಿದಿದೆ. Everything is okay, everything is stable. ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಅವರ ಜನರ ಆಶೀರ್ವಾದ ಮತ್ತು ಜನರ ಹಾರೈಕೆಗಳು ಸದಾ ಅವ್ರ ಮೇಲೆ ಇರೋದ್ರಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅವರಿಗೆ.
ಅಂದರೆ ಹೆಚ್ಚು ಓಡಾಟ ಇದು ಅನ್ನೋ ಕಾರಣಕ್ಕೆ ಅಥವಾ
ಇಲ್ಲ, ಸಹಜವಾಗಿ is around eighty three eighty four ಈಗ.
ಹ್ಞೂ
ಸೊ ಮತ್ತು ಒಂದಿನ ಡೆಲ್ಲಿ ಇದ್ದರೆ ಅದೇ ದಿನ ಬಿಹಾರು, ಗುಜರಾತು, ಕರ್ನಾಟಕ.
ಹ್ಞೂ
ಸೊ ಹೀಗೆ ಸ್ವಲ್ಪ ಓಡಾಟ ಅವರಿಗೆ ಹೆಚ್ಚಾಗಿದೆ, ಇಲ್ಲ ಅಂತಿಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಕೂಡ ಇದೆ.
ಹ್ಞೂ
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮತ್ತು ಇಂಥ ಪ್ರಸ್ತುತ ವಾತಾವರಣದಲ್ಲಿ ಈ ಜವಾಬ್ದಾರಿಯನ್ನು ನಿಭಾಯಿಸೋದು ಸ್ವಲ್ಪ ಕಷ್ಟನೇ, ಇಲ್ಲ ಅಂದರೆ ಯಾರಿಗಾದರೂ ಕಷ್ಟ ಆಗ್ತಾಯಿದೆ.
ಹ್ಞೂ
ಜನರ ಆಶೀರ್ವಾದದಿಂದ ಮತ್ತು ನಮ್ಮ ಎಲ್ಲ ಹಿತೈಷಿಗಳ ಒಂದು ಆಶೀರ್ವಾದದಿಂದ ಇಲ್ಲಿವರೆಗೂ ಸಾಹೇಬರು ಗಟ್ಟಿಮುಟ್ಟಾಗೇ ಇದ್ದಾರೆ, ತೊಂದರೆ ಇಲ್ಲ.
ರೆಸ್ಟ್ ಏನಾದ್ರು ಹೇಳ್ತಾ ಸರ್?
ಸಹಜವಾಗಿ ಇದು ಸರ್ಜರಿ ಆದಮೇಲೆ ರೆಸ್ಟ್ ಹೇಳ್ತಾರೆ. ಸೊ ನನ್ನ ಮನವಿ ತಮ್ಮ ಮುಖಾಂತರ ಏನಿದೆ ಅಂದರೆ, ಇನ್ನೂ ಒಂದು ಎರಡು ಮೂರು ದಿನ ಖರ್ಗೆ ಸಾಹೇಬರಿಗೆ ಸ್ವಲ್ಪ ವಿರಾಮ ಬೇಕಾಗ್ತದೆ. ಸೊ ಯಾರೂ ಆತಂಕ ಪಡಬೇಕಾಗಿಲ್ಲ, ಒಂದು ಎರಡು ಮೂರು ದಿನ ಆದಮೇಲೆ ಬಂದು ಭೇಟಿ ಆಗ್ಬೋದು. ಹ್ಞೂ
ಇನ್ನೊಂದು ಸರ್, ಕಲಿಕೆ ಸಮೀಕ್ಷೆ ಆಯಿತು ಸರ್, ಆ ಪರಿಹಾರ ಹೇಗೆ ಅಂತ
ಹ್ಞೂ
ಸರ್, ಈಗ ಸ್ಟೇಟ್ ಪರಿಹಾರ ಒಂದು ಮತ್ತು ಸೆಂಟ್ರಲ್ಗೆ ಏನು
ಸೆಂಟ್ರಲ್ಗೆ ಏನು ಮನೆ ಅಂತ?
ಈಗ ನೋಡಿ, ಒಂದು ಕಡೆ ರಾಜ್ಯ ಸರ್ಕಾರ ಏನು ಮಾಡಬೇಕು ಮಾಡ್ತಾಯಿದೆ, S D R F norms ಪ್ರಕಾರ ಏನು ಕೊಡಬೇಕು ಅದು ಕೊಡ್ತಾಯಿದೆ.
ಏನು ಅದು
ಮತ್ತು ಅದು ಮೀರಿ ಪ್ರತಿ ಹೆಕ್ಟರಿಗೆ ಎಂಟು ಸಾವಿರದ ಐನೂರು ಕೋ ರೂಪಾಯಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಈಗ ಅದ್ರ ಹೊರತುಪಡಿಸಿ, ಯಾಕಂದರೆ ಇದು ಒಂದು ಶ ಏನು ಐವತ್ತು ಅರವತ್ತು ವರ್ಷದಲ್ಲಿ ಬರಲಾರ್ದಂಥ ನೀರು ಸೀನಾ ನದಿಗೆ ಬಂದಿದೆ ಇಲ್ಲಿ ಮಹಾರಾಷ್ಟ್ರದಲ್ಲಿ, ಅದ್ರ ಜೊತೆಗೆ ಮಳೆ. ಸೊ ಹಾಗಾಗಿ ಮುಳುಗಡೆ ಆಗುವಂಥ ಪ್ರದೇಶ ಬಿಟ್ಟು ಕೂಡ ಸಾಕಷ್ಟು ಹಳ್ಳಿಗಳಿಗೆ ಈ ನೀರು ನುಗ್ಗಿದೆ, ಮನೆಗಳಿಗೆ ನೀರು ನುಗ್ಗಿದೆ, ಆಸ್ತಿ ಆಸ್ತಿ ನಷ್ಟ ಆಗಿದೆ. ಮತ್ತು ವಿಶೇಷವಾಗಿ ರೈತರ ಬೆಳೆ ಹಾನಿ ಕೂಡ ವ್ಯಾಪಕವಾಗಿ ಆಗಿದೆ. ವಿಸ್ತರಣೆ ಬಹಳ ಇದೆ. ಈಗ ಬರೀ ಮೇಲ್ನೋಟಕ್ಕೆ ನೋಡಬೇಕು ಅಂದರೆ ಸುಮಾರು ಹತ್ತು ಲಕ್ಷ ಹೆಕ್ಟೇರ್ ಆಗಿದೆ. ಅದು ಬಹುಶಃ ಜಂಟಿ ಸಮೀಕ್ಷೆ, ಗ್ರೌಂಡ್ ಟ್ರೂತಿಂಗು ಅವೆಲ್ಲ ಮಾಡಿದಾಗ ಹನ್ನೆರಡು ಲಕ್ಷ ತನಕ ಹೋಗ್ಬೋದು. ಸೊ ಆದ್ದರಿಂದ ನಮ್ಮ ಸರ್ಕಾರದಿಂದ ಏನೇನು ಸಾಧ್ಯ ಆಗಿದೆ ಅದೆಲ್ಲನೂ ಕೂಡ ನಾವು ಶಕ್ತಿ ಮೀರಿ ಮಾಡಿದ್ದೀವಿ. ಕೇಂದ್ರ ಸರ್ಕಾರದ ಕೆಲವು ಜವಾಬ್ದಾರಿ ಇರುತ್ತೆ. ಯಾಕೆಂದರೆ ಕೇಂದ್ರ ಸರ್ಕಾರದಿಂದ ನಾವೇನು ಪುಕ್ಸಟ್ಟೆ ಏನೂ ಕೇಳ್ತಾ ಇಲ್ಲ, ಅಥವಾ ಅವ್ರು ನಮ್ಮ ಮೇಲೇನೂ ಉಪಕಾರ ಮಾಡ್ತಾ ಇಲ್ಲ. ಈ ಎಸ್ ಡಿ ಆರ್ ಎಫು ಕೂಡ ಏನಿದೆ, ನಮ್ಮ ಫೈನಾನ್ಸ್ ಕಮಿಷನ್ ಡೆವಲ್ಯೂಷನ್ನಲ್ಲಿ ನಮಗೆ ಬರುವಂಥ ದುಡ್ಡದು. ಅದು ಹೊರತುಪಡಿಸಿ ನಾವೇನು ಹೆಚ್ಚು ಅನುದಾನ ಕೇಳ್ತಾ ಇದ್ದೀವಿ ನಮ್ಮ ತೆರಿಗೆಗೆ ಅನುಗುಣವಾಗಿ, ಅದನ್ನು ನೀಡ ನೀಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ವಿ. ಆಮೇಲೆ it is also the responsibility of the central government ಅಲ್ಲ. ಕರ್ನಾಟಕ ಅಂತ ಒಂದು ಪ್ರಗತಿಪರವಾದಂಥ ರಾಜ್ಯ ಇಷ್ಟೊಂದು ತೆರಿಗೆ ಕೊಡ್ತಾ ಇದೆ, ಇಷ್ಟೊಂದು ಸರ್ವಿಸ್ ಟ್ಯಾಕ್ಸ್ ಕೊಡ್ತಾ ಇದೆ, ಜಿ ಎಸ್ ಟಿ ಕೊಡ್ತಾ ಇದೆ, ಇನ್ಕಮ್ ಟ್ಯಾಕ್ಸಲ್ಲಿ ಕೊಡ್ತಾ ಇದೆ, ಎಕನಾಮಿಯನ್ನು ಏನು ಸುಮಾರು ಹತ್ತು ಪರ್ಸೆಂಟ್ ಎಕ ಎಕಾನಮಿನಲ್ಲಿ ಪಾಲ್ಗಾರರಿದ್ದಾರೆ. ಸೊ ನಮ್ಮಂಥ ಸ್ಟೇಟ್ಗಳಿಗೆ ಹೆಚ್ಚು ಕೊಟ್ಟರೆ ಇನ್ನು ರಾಷ್ಟ್ರಕ್ಕೆ ಒಳ್ಳೆಯದಾಗುತ್ತಲ್ಲ. ಆಮೇಲೆ ಬ ಬಿ ಜೆ ಪಿಯವರು ನೀವು ನಿಮ್ಮ ಕೆಲಸ ಮಾಡಿ ಆಮೇಲೆ ಕೇಂದ್ರ ಹತ್ರ ಹೋಗಿ ಅಂತ ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಈಗ ಅವ್ರ ಕೆಲಸ ಮಾಡೋ ಜವಾಬ್ದಾರಿ ಇದೆ ಅದು. ಸೊ ನಮಗೆ ಉಪದೇಶ ಮಾಡೋದು ಬಿಟ್ಟು ಬಿ ಜೆ ಪಿಯವರು ಕೇಂದ್ರ ಸರ್ಕಾರದಾಗೆ ಸ್ವಲ್ಪ ಸ್ಪಂದಿಸಲಿಕ್ಕೆ ಹೇಳಬೇಕಾಗ್ತದೆ. ನಾನು ಹೇಳ್ದಂಗೆ ಅವರು ನಮ್ಮ ಮೇಲೇನು ಉಪಕಾರ ಮಾಡ್ತಾ ಇಲ್ಲ, ಅವರು ನಮ್ಮ ಕನ್ನಡಿಗರ ಬೆವರ ಬೆಲೆಯನ್ನು ಕಟ್ಟುವ ಸಮಯ ಬಂದಿದೆ ಅಂತ ನಾನು ಹೇಳ್ತಾ ಇರೋದು ಅಷ್ಟೆ.
ಕುಮಾರಸ್ವಾಮಿ ಅವರು ಹೇಳ್ತಾರೆ, ನೀವು ಕೇಂದ್ರದ ಜೊತೆ ಘರ್ಷಣೆ ಮಾಡ್ಕೊಳ್ಬೇಡಿ, ಸೌಹಾರ್ದಯುತವಾಗಿ ಆದರೆ ಎಲ್ಲವೂ ಬಗೆಹರಿತವೆ, ನೀವು ಘರ್ಷಣೆ ಮಾಡ್ಕೊಳ್ತೀರಿ ಅನ್ನೋ ಕಾರಣ.
ಯಾಕೆ ಘರ್ಷಣೆ ಅಂದರೆ ಏನಿದೆ?
ಅಂದರೆ ಇದೆ
ಇಲ್ಲ ಗರ್ ಇಲ್ಲ ಯಾವಾಗ ಘರ್ಷಣೆ ಮಾಡ್ಕೊಂಡಿದ್ದೀವಿ ಹೇಳಿ ಇವರೇ? ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಅಥವಾ ಸ ಎಲ್ಲ ಮಂತ್ರಿಗಳಿರ್ಬೋದು, ಅವ್ರವ್ರ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಗೌರವಾನ್ವಿತವಾಗಿ ಹೋಗಿ ಭೇಟಿಯಾಗಿ ಪತ್ರ ಮುಖ ಮೂಲಕನೇ ಕೊಡೋದು. ಅಲ್ಲಿ ಹೋಗೇನೋ ಯಾರಿಗಾನ ನಾವು ಬೈದಿದ್ದೀವಾ, ಏಕವಚನದಲ್ಲಿ ಮಾತಾಡಿದ್ದೀವಾ? ಘರ್ಷಣೆ ಮಾಡ್ಕೋ ಮಾಡ್ಕೋಬೇಡಿ ಅಂದರೆ ಏನರ್ಥ? ಏನು ಅವ್ರು ಹಾಕೋ ಅನ್ನ ನಾವು ತಿಂತಾ ಇದ್ದೀವ? ನಮ್ಮ ಶ್ರಮ ಇದೆ, ನಮ್ಮ ದುಡಿಮೆ ಇದೆ, ನಮ್ಮಿಂದ ಕೇಂದ್ರ ಸರ್ಕಾರ ನಡೀತಾ ಇದೆ, ನಮ್ಮಿಂದ ರಾಷ್ಟ್ರ ನಡೀತಾ ಇದೆ, ರಾಜ್ಯಗಳಿಂದ ರಾಷ್ಟ್ರದಿಂದ ರಾಜ್ಯ ನಡೀತಾ ಇಲ್ಲ, ರಾಷ್ಟ್ರ ರಾಜ್ಯಗಳಿಂದ ರಾಷ್ಟ್ರ ನಡೀತಾ ಇದೆ. ಅದು ಮರ್ಯಾದೆ ಬೇಡ. ಅವರು ಏನು ಘರ್ಷಣೆ ಮಾಡ್ಕೋಬೇಡಿ ಅಂದರೆ ಏನರ್ಥ ಅದು? ನಾವೇನು ಯಾವತ್ತನ ಅವರಿಗೆ ಅವಾಚ್ಯ ಶಬ್ದದಲ್ಲಿ ಬೈದ್ಬಿಟ್ಟು ನಾವೇನು ನಿಂದನೆ ಮಾಡಿ ನಾವೇನಾದರೂ ಕೇಳಿದ್ದೀವ? ಎಷ್ಟೊಂದು ಸರಿ ನಾವು ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕೊಡೋದಿಲ್ಲ. ಈ ಎಂ ಪಿಗಳು ಯಾರಿದ್ದಾರೆ, ಬಿ ಜೆ ಪಿ ಎಂ ಪಿಗಳು, ಜೆ ಡಿ ಎಸ್ ಎಂ ಪಿಗಳು ಇರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಇವತ್ತೇನು ಅಧಿಕಾರ ಅನುಭವಿಸ್ತಾ ಇದ್ದರೆ ಮಜಾ ಮಾಡೋದು ಬಿಟ್ಟು ಕನ್ನಡಿಗರ ಪರವಾಗಿ ಮಾತಾಡಿ. ಯಾವತ್ತನ ಹೋಗಿ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಹೇಳಿ, ನಿರ್ಮಲಾ ಸೀತಾರಾಮನ್ ಅವರಿಗೆ ಹೇಳಿ, ನೋಡಮ್ಮ ನಿಮ್ಮ ಋಣ ತೀರ್ಸೋ ಟೈಮ್ ಬಂದಿದೆ, ಕರ್ನಾಟಕದವರು ಕನ್ನಡಿಗದವರು ಎರಡೆರಡು ಸರಿ ನಿಮ್ಗೆ ಆರ್ಸ್ ಕಳಿಸಿದ್ದಾರೆ, ಆ ಋ ಆ ಋಣ ಕನ್ನಡಿಗರ ಋಣ ಯಾವಾಗ ತೀರಿಸ್ತೀರಾ ನೀವು, ಸ್ವಲ್ಪ ಹೆಚ್ಚು ಅನುದಾನ ಕೊಡಿ ಅಂತ ಕೇಳಿ. ಏನು ತಪ್ಪೇನಿದೆ?
ಅಲ್ಲ, ಒಂದೂವರೆ ವರ್ಷ ನನ್ನನ್ನೇ ಯಾರು ಭೇಟಿಯಾಗಿಲ್ಲ ಅಂತಾರೆ ಕುಮಾರಸ್ವಾಮಿ ಅವರು.
ಯಾರು ಎಂ ಬಿ ಪಾಟೀಲ್ ಅವರೇ ಎರಡು ಸರಿ ಭೇಟಿಯಾಗಿಲ್ವಾ?
ಎಚ್ ಎಮ್ ಟಿ ಇದಕ್ಕೆ ಲ್ಯಾಂಡ್ ಇದಕ್ಕೆ ನಾನು ಕೂಡ ಒಂದು ಸರಿ ಪತ್ರ ಬರೆದಿದ್ದೆ ಸಾಹೇಬ್ರಿಗೆ.
ಸಿಂಗಲ್ ವಿಂಡೋ.
ಅವ್ರಿಗೆ ಕೂಡ ಒಂದು ಕಾನ್ಫರೆನ್ಸ್ನಲ್ಲಿ ಅವರಿಗೆ ಆ ಪತ್ರವನ್ನು ನೀಡಿದ್ದೆ ಲ್ಯಾಂಡ್ ಅಲೋಕೇಶನಿಗೆ. ನೋಡಿ, ನಾವು ಯಾರ ಹತ್ರನೂ ಘರ್ಷಣೆ ಮಾಡ್ಕೊಳೋದಿಲ್ಲ, ಬಟ್ ದಯವಿಟ್ಟು ಕನ್ನಡಿಗರಿಗೆ ಅವಮಾನ ಮಾಡೋಕ್ಕೆ ಹೋಗ್ಬೇಡಿ, ಕರ್ನಾಟಕ ಸರ್ಕಾರಕ್ಕೆ ಅವಮಾನ ಮಾಡೋಕ್ಕೆ ಹೋಗ್ಬೇಡಿ. ಏನಿದು ಅರ್ಥ? ಏನು ಅವ್ರೇನು ನಮಗೇನು ಭಿಕ್ಷೆ ಕೊಡ್ತಾ ಇದ್ದಾರೇನ್ರಿ? ಹತ್ತು we contribute close to nine point eight percent of the economy. ಬರೇ I T services ಎಷ್ಟು ಗೊತ್ತಾ ಸರ್ ಎಕ್ಸ್ಪೋರ್ಟ್ ನಾವು ಕರ್ನಾಟಕದಿಂದ ಮಾಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ? ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ, ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ. ಒಂದು ರೂಪಾಯಿ ಬರ್ತಾ ಇಲ್ಲ ನಮ್ಗೆ ಅದರಲ್ಲಿ. ನಾವು ಭಿಕ್ಷೆ ಪಾತ್ರೆ ತೊಗೊಂಡು ಹೋಗ್ಬೇಕಾ? See, my humble request to B J P and J D S M Ps, ದಯವಿಟ್ಟು ಹಿಂಗೆ ನೀವು ಹೇಳೋದು ತಪ್ಪಾಗುತ್ತೆ. ಘರ್ಷಣೆ ಮಾಡ್ಕೋಬೇಡಿ, ಸೌಮ್ಯದಿಂದ ಕೇಳಿದ್ರೆ ಅವ್ರು ಕೊಡ್ತಾರೆ. ಏನು ಭಿಕ್ಷೆ ಕೊಡ್ತಾ ಇದ್ದಾರೇನ್ರಿ? ಆಮೇಲೆ ಯಾ ಯಾಕೆ ಹಿಂಗೆ ಹೇಳ್ತಾ ಇರೋದವರು? ಅವ್ರದ್ದೇನು ಜವಾಬ್ದಾರಿ ಇಲ್ವಾ? ಅವ್ರು ಕನ್ನಡಿಗರಲ್ವಾ? ಅವ್ರು ಕರ್ನಾಟಕದವ್ರಲ್ವಾ? ನಮ್ಗಿಂತ ಮುಂಚೆ ಅವ್ರು ಹೋಗಿ ಹೇಳಬೇಕಾಗಿತ್ತು, ಏ ನಾವೆಲ್ಲರೂ ಸೇರಿ ಬರ್ರಪ್ಪ, ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಸಪೋರ್ಟ್ ಮಾಡೋಣ, ನಾವು ನಮ್ಮ ಜನರು ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ನಾವು ನೆರವಾಗೋಣ ಅಂತ ಅವರೇ ಮುಂಚೆ ಹೋಗ್ಬಿಟ್ಟು ಅವ್ರ ಡೆಲಿಗೇಷನ್ ತೊಗೊಂಡು ಹೋಗ್ಬೇಕಾಗಿತ್ತು. ಎಷ್ಟು ಸರಿ ಮಾನ್ಯ ಮಂಗ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿಲ್ವಾ, ಬನ್ನಿ ಜೊತೆಗೆ ಹೋಗೋಣ ಡೆಲಿಗೇಷನ್ನಿಗೆ ಅಂತ? ತೆರಿಗೆ ವಿಚಾರದಲ್ಲಿ ಬಂದ್ರಾ? ಮತ್ತು ಮ ಹೀಗೆ ಸುಮ್ಮನೆ ಅನವಶ್ಯಕವಾಗಿ ಕಮೆಂಟ್ ಮಾಡೋದು, ಘರ್ಷಣೆ ಮಾಡ್ಕೋಬೇಡಿ, ಸೌಮ್ಯ ಕೇಳಿ. ಯಾರು ಇವರೆಲ್ಲರೂ ಕೇಂದ್ರ ಸರ್ಕಾರದವ್ರು ನಮಗೆ ಕರ್ನಾ ನಮ್ಮ ಕರ್ನಾಟಕದವ್ರಿಗೆ ಭಿಕ್ಷೆ ಕೊಡ್ತಾ ಇದ್ದಾರಾ
ಅಲ್ಲ, ಕೇಂದ್ರ ಸಚಿವರು ಮಂಡಿ ಊರು ಬಿಟ್ಟಿದಾರ ಅಂತ ಸರ್ ಅವ್ರ ಮುಂದೆ.
ರೀ? ಅದ ಹೇಳಿ ಇವರಿಗೆ ಯಾರಿಗೂ ಕೂಡ ಧ್ವನಿ ಏರಿಸಲಿಕ್ಕೆ ದಮ್ಮು ತಾಕತ್ತು ಇಲ್ಲ. ಬ ಏನಿದ್ರು ಇಲ್ಲೇ ಮೀಡಿಯಾ ಮುಂದೆ ತಮ್ಮ ಮುಂದೆ ನಮಗೆ ಬೈಯೋದು ಅಷ್ಟೇ ಅವರು. ಪ್ರಹ್ಲಾದ್ ಜೋಶಿ ಅವ್ರು ದಿನಾ ಬಂದು ಮುಂದೆ ಮಾತಾಡ್ತಾರಲ್ಲ, ಒಂದು ಸರಿ ಅನ್ನ ಒಂದು ಪತ್ರ ತೋರಿಸ್ಬಿಡ್ರಿ, ಕರ್ನಾಟಕದ ರೈತರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಬರ್ದಿರೋದು ನನಗೆ. ನಿಮ್ಮ ತೇಜಸ್ವಿ ಸೂರ್ಯ ತೋರಿಸ್ಬಿಡ್ಲಿ. ಸುಮ್ಮನೆ ಹೋಗೋದು, ರೈಲ್ವೆ ಮಿನಿಸ್ಟರ್ ಹತ್ರ ಕೂತ್ಕೊಳೋದು ಅಥವಾ ಯಾವುದಾದ್ರೂ ಮಿನಿಸ್ಟರ್ ಹತ್ರ ಕೂತ್ಕೊಳೋದು, ಯಾವುದೋ ಪತ್ರ ಕೊಡೋದು, ಅದಕ್ಕೆ ವೀಡಿಯೋ ಮಾಡೋದು, ಬಿಡೋದು. ಹಾಂ, ಈ ಎಂ ಪಿಗಳು ಬರೇ ಮನವಿ ಪತ್ರ, ಎಂ ಪಿ ಎಂ ಪಿ ಅಂದರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಮರ್ತೋಗ್ಬಿಟ್ಟಿದ್ದಾರೆ, ಮನವಿ ಪತ್ರ ಆಗಿದ್ದಾರೆ ಇವರೆಲ್ಲರೂ. ಏನು ಮಾಡಿದ್ದು ತೋರಿಸಿ ನನಗೆ ಒಂದು ಸರಿ ತೋರಿ, ಒಂದು ಪತ್ರ ತೋರಿಸ್ಬಿಡಿ ಆಡಳಿತ ಪಕ್ಷದಲ್ಲಿ ಇರುವಂಥ ಎಂ ಪಿಗಳದು, ಎಲ್ಲಿ ಅವರು ಕರ್ನಾಟಕದ ಪರವಾಗಿ ಸೌಮ್ಯವಾಗಿರ್ಬೋದು ಅಥವಾ ಗರ್ಜಿಸ್ಬೋದು. ಬರೇ ಮನ್ ಕಿ ಇವ್ರದ್ದು ಏನಿದೆ ಅಂದರೆ ತಿಂಗಳ ತಿಂಗಳ ಬಂದು ಅವರ ಕೇಡರ್ಸ್ ಜೊತೆ ಕೂತ್ಕೊಂಡು ಮೋದಿಯವರ ಮನ್ ಕಿ ಬಾತನ್ನು ಕೇಳ್ಕೊಂಡು ಮೋದಿಯವರ ಮನ್ ಕಿ ಬಾತನ್ನು ಕನ್ನಡದಲ್ಲಿ ಅನುವಾದನೆ ಮಾಡಿ ಫೇಸ್ಬುಕ್ನಲ್ಲಿ ಹಾಕೋದು ಅಷ್ಟೇ ಇವ್ರ ಕೆಲಸ. ಅದು ಬಿಟ್ಟರೆ ಬೇರೆದೇನೂ ಮಾಡ್ತಾಯಿಲ್ಲ ಇವರು.